ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತಲಿನ ಊರಿನ ಮಹಾಜನಗಳೇ, ಇಲ್ಲೊಮ್ಮೆ ಗಮನ ಕೊಟ್ಟು ನೋಡಿ ಹಾಗೂ ಗಮನ ಕೊಟ್ಟು ಕೇಳಿ. ಕರ್ನಾಟಕದಲ್ಲಿಯೇ ಅತಿ ದೊಡ್ಡ ಜಿಲ್ಲೆ ಎಂದು ಖ್ಯಾತಿ ಪಡೆದಿರುವ ಬೆಳಗಾವಿ ಜಿಲ್ಲೆಯಲ್ಲಿ ದಕ್ಷತಾ ಎನ್ನುವ ಆಸ್ಪತ್ರೆ ಯಾವುದೇ ವೈದ್ಯಕೀಯ ಕಾನೂನುಗಳ ನಿಯಮಾವಳಿಗಳನ್ನು ಪಾಲಿಸುತ್ತಿಲ್ಲ. ನಗರದಲ್ಲಿ ಅಕ್ರಮವಾಗಿ ನಡೆಸುತ್ತಿರುವ ಈ ಖಾಸಗಿ ಆಸ್ಪತ್ರೆಯವರ ವಿರುದ್ಧ ಕ್ರಮ ಜರುಗಿಸುವಂತೆ ವಂಚಿತರಾದ ಭರ್ಮಾ ಪರಶುರಾಮ್ ನಾಯಕ್ ಅವರು ಹೇಳಿದರು. ನಮ್ಮ ತಂದೆ ಪರಶುರಾಮ್ ನಾಯಕ್ ಅವರು ವಯೋಸಹಜ ಅಲ್ಪಕಾಲೀನ ನೋವಿನಿಂದ ಬಳಲುತ್ತಿದ್ದರು. ಆದ್ದರಿಂದ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದೆವು. ಈ ವೇಳೆ ವೈದ್ಯಕೀಯ ಉಪಕರಣಗಳ ಕೊರತೆ ಮತ್ತು ವೈದ್ಯರ ನಿರ್ಲಕ್ಷ್ಯದಿಂದ ನಮ್ಮ ತಂದೆಯವರು ಏಪ್ರಿಲ್ 21ರಂದು ಮೃತಪಟ್ಟಿದ್ದಾರೆ ಎಂದು ಹೇಳಿದರು. ಗುರುವಾರ ನಗರದಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, 3 ದಿನಗಳ ಬಿಲ್ 62,000 ರೂಪಾಯಿ ಪಾವತಿ ಮಾಡಿದ್ದೆವು. ಆದರೆ ಆಸ್ಪತ್ರೆಯವರು ಅಧಿಕೃತ ಬಿಲ್ ರಶೀದಿ ನಮಗೆ ಕೊಟ್ಟಿಲ್ಲ ಎಂದು ಹೇಳಿದರು. ಅಲ್ಲದೆ ಈ ದಕ್ಷತಾ ಎನ್ನುವ ಆಸ್ಪತ್ರೆಯನ್ನ ವರ್ಷದ ಕೆಳಗೆ ಜಿಲ್ಲಾ ಆರೋಗ್ಯ ಆಫೀಸರ್ ಅಂದ್ರೆ ಡಿಎಚ್ಒ ಅವರು ರದ್ದು ಮಾಡಿರುತ್ತಾರೆ. ಆದರೂ ಕೂಡ ಇದೇ ಹೆಸರಿನಿಂದ ಇವರು ಇನ್ನೂ ಆಸ್ಪತ್ರೆಯನ್ನ ನಡೆಸುತ್ತಿದ್ದಾರೆ. ಇದನ್ನ ನೋಡಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಹಾಗೂ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆಯೇ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಈಗಲಾದರೂ ದಯವಿಟ್ಟು ಬೆಳಗಾವಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳೇ ಹಾಗೂ ಬೆಳಗಾವಿ ತಾಲೂಕಾ ಆರೋಗ್ಯ ಅಧಿಕಾರಿಗಳೇ ಎಚ್ಚೆತ್ತುಕೊಳ್ಳಿ. ಈ ಆಸ್ಪತ್ರೆಯ ಮೇಲೆ ಕ್ರಮ ತೆಗೆದುಕೊಳ್ಳಿ. ನಿಮ್ಮ ಕೆಲಸವನ್ನು ಸರಿಯಾಗಿ ನಿಭಾಯಿಸಿ ಎಂಬುದು ನಮ್ಮ ಆಶಯವಾಗಿದೆ. KARALA SATYA NEWS.
ನಮ್ಮ ತಂದೆಯವ್ರಿಗೆ ಅಡ್ಮಿಟ್ ಮಾಡಿದ್ದು ರೀ 18 ತಾರೀಕಿಗೆ. 18 ತಾರೀಕಿನ ನಂತರ ಅದ ಇದು ಯಾವ್ದು 21 ತಾರೀಕ, 22 ತಾರೀಕ್ ಮಟ್ಟ ಅವ್ರು ಚೆನ್ನಾಗೇನೆ ಇದ್ರು. 22 ತಾರೀಕಿಗೆ ಅವ್ರಿಗೆ ಪ್ರಾಬ್ಲಮ್ ಆಯ್ತು. ಅಲ್ಲಿ ಟ್ರೀಟ್ಮೆಂಟ್ ಅನ್ನು ಕೊಡ್ಲಿಕ್ಕೆ ಯಾರಿಲ್ಲ. ಮತ್ತೆ ಹಾಸ್ಪಿಟಲ್ ನಲ್ಲಿ ಇಬ್ರು ನರ್ಸ್ ಇರ್ತಾರೆ ನೈಟ್ ಡ್ಯೂಟಿ. ನೈಟ್ ಡ್ಯೂಟಿನಲ್ಲಿ ಡಾಕ್ಟರ್ ಇಲ್ಲ. ಯಾವ್ದು ಎಮರ್ಜೆನ್ಸಿ ಇದ್ರೂನು ಯಾರು ಕೇರ್ ಮಾಡೋರನೇ ಇಲ್ಲ. ಜಸ್ಟ್ ಅದು ಒಂದು ಹಾಸ್ಪಿಟಲ್ ನಡೆಸ್ತಾ ಇದಾರೆ ಅನ್ನೋದಂತೂ ಇಲ್ವೇ ಇಲ್ಲ. ಆ ರೀತಿ ಕಂಡೀಷನ್ ನಲ್ಲಿ ಅದ್ ನಡೆಸ್ತಾ ಇದಾರಂತ ನಾನು ಹೇಳ್ತೇನೆ ರೀ. ಯಾಕಂದ್ರೆ ನಮ್ ತಂದೆ ಕಾರಣ ದಕ್ಷತಾ ಹಾಸ್ಪಿಟಲ್ ಮತ್ತೆ ಅಲ್ಲಿ ಇರೋ ಡಾಕ್ಟರ್ಸ್ ಗಳಂತ ಹೇಳ್ತೇನೆ. ಅಂಜಲಿ ಚಿಕ್ಕೋಡಿ ಅವರು ರೆಫರ್ ಮಾಡಿದ ನಂತರ ನಾವ್ ಅಲ್ಲಿ ಕಳ್ಸಿದ್ವಿ, ಹೋಗಿದ್ವಿ. ಯಾಕಂದ್ರೆ ಅವ್ರು ರೆಫರ್ ಮೇಲೆ 6 ಮಂತ್ ಬಿಫೋರ್ ನಾವ್ ಅಲ್ಲಿ ಹೋಗಿದ್ವಿ ಅಂಜಲಿ ಚಿಕ್ಕೋಡಿ ಮೇಡಮ್ ಕಡೆ. ಅವ್ರು ರೆಫರ್ ಮಾಡಿದ ನಂತರ ದಕ್ಷತಾಗ ನಾವ್ ಅಡ್ಮಿಟ್ ಮಾಡಿದ್ದು ರೀ.
ಈಗ ನೀವು ರೆಫರ್ ಮಾಡೋದು
ಇಲ್ಲ,
ಅದು ವಿಷಯ ನಾ ಹೇಳ್ತೇನೆ.
ದಕ್ಷತಾದ ಅವ್ರು ರೆಫರ್ ಮಾಡಿದ್ ದಕ್ಷತಾಗ ಹೋಗಂತ. ದಕ್ಷತಾಗ ಹೋದ್ ನಂತರ
ನೀವು ರೆಫರ್ ಮಾಡಿ ಡಾಕ್ಟರ್ ಯಾಕೆ ಮಾಡ್ತಾರೆ?
ಅವರು ಅಲ್ಲೇ ಅವರೇ ಅಲ್ಲಿದ್ದಾರೆ, ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ. ದಕ್ಷತಾ ಹಾಸ್ಪಿಟಲ್
ಈಗೇನ್ ಬಿಲ್ ವಾಪಸ್
ಬಿಲ್ ವಾಪಸ್ ಅಲ್ಲ, ಅವರು ಟ್ರೀಟ್ಮೆಂಟ್ ಚೆನ್ನಾಗಿಲ್ಲ.
ಈಗ ಅವ್ರು ಬಿಲ್ ಕೇಳಿದ್ರೆ ಮಾಡ್ತಾರೆ.
ಹಾ. ಇಲ್ಲ ಸರ್, ಮೇನ್ ಅಂದ್ರೆ ಈಗ ನಮಗ್ ರೀಸೆಂಟ್ಲಿ ಏನ್ ತಿಳಿದಿದೆ, ಅದು ಹಾಸ್ಪಿಟಲ್ ಚೆನ್ನಾಗಿಲ್ಲ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಿದೆ.